ರೂಪಾ, ಏನ್ ನೋಡಕತ್ತೀಯ? ಅಲ್ಲ, ನನಗೆ ಇಷ್ಟು ಕರೆದ್ರು ಲಕ್ಷ್ಯ ಇಲ್ಲ ಲಕ್ಕಿಗೆ. ಫೋನ್ ಹಿಡ್ಕೋಬೇಡ ಅಂದ್ರೆ ಫೋನ್ ಹಿಡ್ಕೊಂಡ್ ಕುಂತಾಳ. ನನಗರ ಮೊದ್ಲ ಫೋನ್ ಹಿಡ್ಕೊಂಡ್ ಕೂತ್ರೆ ಸಿಟ್ಟು ಬರ್ತೈತಿ. ಏ ರೂಪಾ!
ಯವ್ವ, ಏನು ಬೇ?
ಏನ್ ನೋಡಕತ್ತೀಯ ಫೋನಾಗ? ಅದು ಏನದು ಹಂಗೆ ಫೋನ್ ಹಿಡ್ಕೊಂಡು ತಲೆ ಕೆಳಗ್ ಮಾಡ್ಕೊಂಡು ಕುಂತಕಿನ ಕರೆದ್ರೂ ಓನ್ ಹತ್ತಿಲ್ಲ. ಮನಿ ಕೆಲಸ ಮಾಡಿಲ್ಲ, ಬಗಸಿ ಮಾಡಿಲ್ಲ, ಏನಿಲ್ಲ. ಹಾ, ಇವತ್ತೇನೂ ಮಾಡಿಲ್ಲ ನೀನು. ಏನದು ಫೋನ್ ಹಿಡ್ಕೊಂಡು ಕೂತದ್ದು?
ಯವ್ವ, ಅದ ಬಾ ಇಲ್ಲಿ ಬೇ, ತೋರಿಸ್ತಾ ನಿಂಗೆ. ಯವ್ವ, ನೋಡ್ ಬಾ ಇಲ್ಲಿ ಬೇ.
ಏನ್ ನೋಡುದು? ಓದೋದ್ ಬಿಟ್ಟು ಓದ್ತೀನಿ ಓದ್ತೀನಿ ಮದುವೆ ಬೇಡ ಅಂತ ಹೇಳಿ ಈಗ ಮೊಬೈಲ್ ಹಿಡ್ಕೊಂಡು ಕುಂಡ್ರಕತ್ತೀನ? ನನಗೀಗ ಹೇಳಿದ್ದೀನಿ, ಮೊಬೈಲ್ ಹಿಡ್ಕೊಳ್ಳೋರ್ ಕಂಡ್ರೆ ಆಗಿ ಬರೋದಿಲ್ಲ. ನಾನು ಏನು ಹೇಳಕತ್ತೀನಿ ನೀನು ಒಂಚೂರ ಅರಿವೈತನ? ಹ್ಞೂ.
ಯವ್ವ, ನಾನು ಸುಮ್ ಸುಮ್ಮನೆ ಮೊಬೈಲ್ ಹಿಡ್ದಿಲ್ಲ ಬೇ, ಒಂಚೂರು ನೋಡ್ಬಾರ್ ಬೇಲಿ.
ಏನ್ ನೋಡುದು?
ಯವ್ವ, ನೀ ಬಂದು ನೋಡ್ಬಾ ಬೇ.
ಏನಿದು ಸೀರೆಗಳು ನೋಡಾತಿ? ಇಷ್ಟು ಸೀರೆಗಳು ಎದಕ್ಕ?
ಯವ್ವ, ನೀನು ಸಿಟ್ಟಾಗ್ಬೇಡ. ಮೊದಲು ಮಕ ಗಂಟು ಹಾಕೊಂಡಿದ್ದ ಇಳಿಸದನ್ನ. ನಾನು ನಿನ್ನ ಮುಂದೆ ಒಂದು ಮಾತು ಹೇಳ್ತೇನೆ ಬೇ.
ಹ್ಞೂ, ಏನು ಹೇಳು?
ಯವ್ವ, ಅದೇನು ಗೊತ್ತೈತನ, ನಾನು ಇವತ್ತು ನಮ್ಮ ಒಬ್ಬಾಕಿ ಕಾಲೇಜ್ದಾಗ ಗೆಳತಿ ಹೇಳಿದ್ಲ. ಆಕಿ ಇದನ್ ಬೇ, ಅದೇನು ಬಿಸ್ನೆಸ್ ಮಾಡಕತ್ತಾಳಂತ ಮನ್ಯಾಗ ಪಾರ್ಟ್ ಟೈಮ್ ಜಾಬ್. ಅದು ಮಾಡೋದ್ರಿಂದ ಆಕಿಗೆ ರೊಕ್ಕ ಬರಾಕತ್ತಂತ ಬೇ. ಅದಕ್ಕೆ ಆಕಿ ಅದು ರೊಕ್ಕ ತಗೊಂಡು ಶಾಲಿದು ಇನ್ನೂ ದೊಡ್ಡ ದೊಡ್ಡಾಗಿ ಏನಾದ್ರೂ ಆಕಿ ಲ್ಯಾಪ್ಟಾಪು ಅದು ಇದು ಎಲ್ಲ ಬೇಕಾಗಿದ್ದನ್ನ ಎಲ್ಲ ತಗೊಳತ್ತಾಳಕಿ.
ಹ್ಞೂ, ಅದಕ್ಕೆ?
ಅದಕ್ಕೆ ಬೇ, ನಾನು ಈ ಸೀರೆ ನೋಡಕತ್ತೇನಲ್ಲ, ಈಗ ಇದೊಂದು ಟ್ರೆಂಡ್ ಆಗೈತೆ ಬೇ ಮೊಬೈಲ್ದಾಗ. ನೀನು ಇದೊಂದು ಫೋನ್ ತೊಗೊಂಡು ಚಲೋ ಮಾಡಿದಿ. ಇದು ಒಂದು ಟ್ರೆಂಡ್ ಆಗೈತಿ ಈಗ. ಏನು ಗೊತ್ತೈತೆನ, ಮನೆಗೆ ಎಲ್ಲ ಸೀರೆ ತರೋದು ಬೇ. ಸೀರೆ ತೊಗೊಂಬಂದು ಫೋನಲ್ಲಿ ತೋರಿಸೋದು, ವೀಡಿಯೋ ಮಾಡೋದು. ಮನೇಲೆಲ್ಲ ಹಿಂಗೆ ಇಲ್ಲಿ ಇಟ್ಟು ಕಸ ಎಲ್ಲ ಸೀರೆ ವೀಡಿಯೋ ಮಾಡೋದು. ವೀಡಿಯೋ ಮಾಡಿ ಕಸ ನೋಡ್ರಿ ಈ ಸೀರೆನ ನೋಡ್ರಿ, ಈ ಥರ ಸೀರೆಗಳದಾವ, ಈ ಥರ ಕ್ವಾಲಿಟಿ ಚಲೋ ಇದಾವೆ, ಎಲ್ಲ ಚಲೋ ಚಲೋ ಕ್ವಾಲಿಟಿ ಸೀರೆ ತರೋದು ಬೇ. ಅವನ್ನ ಈ ಥರ ಅದಾವ ನೋಡ್ರಿ, ಈ ಥರ ಅದಾವ ನೋಡ್ರಿ. ನಮಗೂ ಒಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿದಿರ್ಬೇಕಾ, ಅವ್ರಿಗೂ ಲಾಭ ಆಗಿರ್ಬೇಕಾ ನೋಡಿ. ರೀಸನಬಲ್ ರೇಟ್ ರೇಟ್ ಒಳಗೆ ಅವ್ರಿಗೆ ಸೀರೆ ಕೊಡೋದು ಬೇ. ಅದು ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಅಂತ ಹಿಂಗೆ ಇಟ್ಬಿಡೋದು. ನಮ್ಮ ಒಂದು ವಾಟ್ಸಪ್ ನಂಬರ್ ಕೊಟ್ಬಿಡೋದು. ಅವ್ರಿಗೆ ಯಾವ ಸೀರೆ ಬೇಕಲ್ಲ ಅದನ್ನು ಅವರು ಸೆಲೆಕ್ಟ್ ಮಾಡಿ ನಮ್ಗೆ ಕಳಿಸ್ತಾರೆ. ಅದರಿಂದ ನನಗೂ ದುಡ್ಡು ಆಗುತ್ತೆ ಬೇ. ಹಂಗೆ ನನಗೂ ಒಂದು ಹತ್ತು ಒಂದು ಸೀರೆಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಉಳಿದ್ರೆ ಸಾಕು ಬೇ. ಇಲ್ಲ ಒಂದು ಐವತ್ತು ರೂಪಾಯಿ ನಾವು ತಂದು ಇಷ್ಟು ಕಷ್ಟಪಟ್ಟು ಮಾರ್ತಿರ್ತೀವಿ ಅಂದ್ರೆ ಒಂದು ಐವತ್ತು ರೂಪಾಯಿ ಉಳಿದ್ರು ಸಾಕು ಬೇ. ಏನಿಲ್ಲ ಅಂದ್ರೂ ಒಂದು ಹತ್ತು ಸೀರೆ ಹೋದ್ರೆ ನಂಗೊಂದು ಇಷ್ಟಂತ ಎರಡೂವರೆ ನೂರು ರೂಪಾಯಿ ಹಿಂಗೆ ಏನೋ ಒಂದು ಇಷ್ಟು ರೊಕ್ಕ ಉಳಿತೈತಲ್ಲ, ಅದರಿಂದ ನನಗೂ ಲಾಭ ಆಗುತ್ತೆ, ನನ್ನ ಎಜುಕೇಷನ್ಗೂ ಹೆಲ್ಪ್ ಆಗುತ್ತೆ. ಮನೇಲಿ ಕುಂತ್ಕೊಂಡು ಕಾಲೇಜಿಂದ ಬಂದಮೇಲೆ ನಾನು ಕೆಲಸ ಬಡ ಬಡ ಮುಗಿಸಿ ಇದೊಂದು ಹೆಲ್ಪ್ ಆಗುತ್ತಲ್ಬೇ, ಅದೊಂದು ಮಾಡ್ಬೇಕು ಅನ್ನಕತ್ತೇನೆ ಬೇ. ಅದಕ್ಕೆ ಇದು ಮೊಬೈಲ್ ನೋಡಕತ್ತೀನಿ ಬೇ. ಇಲ್ಲಾಂದ್ರೆ ನಾನು ಈ ಮೊಬೈಲ ಮುಟ್ಟಂಗಿಲ್ಲ. ನೀನು ಬೇರೆ ಚಾರ್ಜ ಹಾಕಿರಲಿಲ್ಲ, ನಾನು ಕಾಲೇಜಿಂದ ಬಂದು ಎಲ್ಲ ಕೆಲಸ ಮಾಡ್ತಾನಂತ ಚಾರ್ಜ್ ಹಾಕಿನಿ. ನಮ್ಮ ಗೆಳತಿ ಹೇಳಿದ್ಲ, ಆಕಿ ಏನು ಮಾಡ್ತಾಳೆ ಗೊತ್ತೈತನ, ಈಗ ಹಿಂಗೆ ಅಲ್ಲಿ ಇಲ್ಲಿ ಆ್ಯಪ್ಗಳು ಇರ್ತಾವಲ್ಲ, ಮೀಶೋ ಆ್ಯಪು ಅದು ಇದು ಎಲ್ಲ ಪ್ರಾಡಕ್ಟ್ಗಳು ತರಿಸ್ತಾಳೆ. ನೋಡಿರಿ, ಇವತ್ತು ನಾನು ಮೀಶೋದಲ್ಲಿ ಇವ ಇಷ್ಟು ಕಡಿಮೆ ರೇಟಿಂದು ಸಾಡಿ ತೊಗೊಂಡೆ, ಇಷ್ಟು ಕಡಿಮೆ ರೇಟಿಂದು ಕಿಚನ್ ಪ್ರಾಡಕ್ಟ್ ತೊಗೊಂಡೆ, ಈ ರೀತಿ ಪ್ರಾಡಕ್ಟ್ ನಾನು ತೊಗೊಂಡೆ ಮೀಶೋದಲ್ಲಿ ಅಂತ ಹೇಳಿ ಆಕೆ ತೋರಿಸ್ತಾಳೆ. ಆಕೆ ತೋರಿಸಿರೋದ್ರಿಂದ ಆಕೆಗೆ ವ್ಯೂಸ್ ಜಾಸ್ತಿ ಬರ್ತಾವೆ. ಅವು ಆಕೆಗೆ ವ್ಯೂಸ್ ಬಂದಂಗೆ ಆಕೆಗೆ ಜಾಸ್ತಿ ಅದು ಇದು ಬಂದು ಡಾಲರ್ ಬಂದು ಆಕೆಗೆ ಅಮೌಂಟ್ ಬಂದುಬಿಡುತ್ತವೆ. ಹಂಗೆ ಆಕೆಗೆ ಯೂಟ್ಯೂಬಲ್ಲಿ ರೊಕ್ಕ ಬರತೈತಿ. ಆ ರೀತಿ ಆಕೆ ಅದನ್ನೂ ಒಂದು ಮಾಡಕತ್ತಾಳೆ. ಅದಕ್ಕೆ ನನಗೆ ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡೋದು ಭಾಳ ಕಷ್ಟ ಆಕತ್ ಬೇ. ನಮ್ಮ ಮನೆದೆಲ್ಲ ತೋರಿಸೋದು ಸರಿ ಅನ್ಸಲ್ಲ, ಕೆಲವು ಜನ ಕೆಟ್ಟಿರ್ತಾರೆ, ಒಳ್ಳೆಯವ್ರು ಇರ್ತಾರಲ್ವ, ಅದಕ್ಕೆ ನಂಗೆ ಅದು ಇಷ್ಟ ಇಲ್ಲ. ಅದೇ ನಾನು ಈ ಥರ ಸೀರೆ ವ್ಯಾಪಾರ ಮಾಡಕತ್ತೀನಿ ಅಂದ್ರೆ ಇದು.
ಒಂದು ಹೊಸ ನಂಬರ್ ತೊಗೊಳ್ಳೋದು, ಹೊಸ ನಂಬರ್ ತೊಗೊಂಡು ಅದಕ್ಕೆ ವಾಟ್ಸಪ್ ಮಾಡಿ ಬಿಟ್ಬಿಡೋದು. ಅದಕ್ಕೆ ಬರೀ ಏನಾಗಿರ್ತೈತಿ, ವಾಟ್ಸಪ್ ಮೆಸೇಜ್ ಅಷ್ಟೇ ನೋಡೋದು. ಅವ್ರಿಗೆ ಇವ್ರು ಕಾಲ್ ಮಾಡೋದು ಅದಕ್ಕೆ ಅಲಾವ್ ಅಲಾವ್ ಇಡೋಂಗಿಲ್ಲ. ಆ ರೀತಿ ನಾವು ಸೆಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಡೋದು ಬೇ. ಹಂಗೆ ಮಾಡಿ ಇಟ್ಕೊಂಡು ನಾ ಈ ಸೀರೆ ಬಿಸ್ನೆಸ್ ಮಾಡ್ಬೇಕನ್ನಕತ್ತೇನು ಬೇ. ಯವ್ವ, ನೀ ಏನಾದರೂ ಒಂದು ಸಹಾಯ ಮಾಡ್ಬೇ.
ಅಯ್ಯ ನನ್ನ ಮಗಳ, ನಿನಗೆ ಎದಕ್ಕೆ ಬೇಕಿವ? ನಾನು ಹೊಲಕ್ಕೆ ಹೊಂಟೇನಿ. ಏನಿಲ್ಲ ಅಂದ್ರೂ ದಿನಕ್ಕೆ ಒಂದು ಎರಡುವರೆ ನೂರು ರೂಪಾಯಿ ಬರ್ತೈತಿ, ಅದ ನಿನ್ನ ಕಾಲೇಜ್ಗೆ ಆಕೈತಿ. ಏನು ಬೇಡ, ನೀ ಏನು ಸೀರೆ ಬಿಸ್ನೆಸ್ ಮಾಡೋದು ಬೇಡ. ಅಲ್ಲ, ನಮ್ಮ ಮನ್ಯಾಗ ಏನು ಗಂಡ ದಿಕ್ಕೈತನೇವ ನೀನು ಸೀರೆ ತೊಗೊಂಬಂದು ಕೊಡಾಕ? ಹಾಂ, ಅವ್ನು ಹೋಗಿ ಮಾ ನೀ ಬೇಕಂದ್ಕೊಳ್ಳಿ ಆತ, ನೀ ಅವ್ರು ಬೇಕಂದ್ರೆ ತಗೋ, ಅವ್ರನ್ನ ಕೊಡೋದು ಹೆಂಗೆ? ಹಾಂ, ಅವ್ರಿಗೆ ಹೆಂಗೆ ಕೊಡ್ತಿ? ಅದನ್ನ ಹೋಗಿ ಕೊಟ್ಟು ಬರಾಕ ಗಂಡಸರು ಬೇಕು, ಮಾಡಾಕ ಬೇಕು, ಎಲ್ಲ ಏನು ಹಂಗೆ ಆಕತ್ತನವ. ಬೇಡವಾ ನನ್ನ ಮಗಳ, ನಾ ಏನು ಹೇಳ್ತಾನು, ಬೇಡ, ಇದೆಲ್ಲ ಬೇಡ. ಚಂದಾಗಿ ಓದು. ನಿಂಗೆ ಓದೋ ಆಸೆ ಇರ್ನತ್ತಿಲ್ಲ, ಚಂದಾಗಿ ಓದು, ಒಂದು ನಾಲ್ಕು ಅಕ್ಷರ ಓದಿ ಏನಾದರೂ ಮುಂದೆ ಬಾ. ನೀನು ಟೀಚರ್ ಆಗ್ಬೇಕನ್ನೋದು ನನಗೂ ಆಸೆ ಐತಿ, ನಿಮ್ಮ ಅಪ್ಪಗೂ ಆಸೆ ಇತ್ತು. ನನ್ನ ಮಗಳನ್ನ ಟೀಚರ್ ಮಾಡೇ ತೀರ್ತಾನ, ನನ್ನ ಬಂಗಾರ ಮಗಳು ಹುಟ್ಟಿದಾಳ ನನಗೆ, ಟೀಚರ್ ಮಾಡೇ ತೀರ್ತಾನ ಅಂತ. ಅದಕ್ಕೆ ನಿಮ್ಮ ಅಪ್ಪನ ಆಸೆನ ಈಡೇರಿಸ್ಬೇಕು ಅನ್ಕೊಂಡೆ. ಅದಕ್ಕೆ ನೀನು ಟೀಚರ್ ಆಗು, ಚಂದಾಗಿ ಓದು ಅಂದಾಳ ನಮ್ಮ ಗಂಗಕ್ಕ ಮತ್ತು ನಮ್ಮ ಸುಸ್ಲಕ್ಕ, ನಿನ್ನ ಮಗಳನ್ನ ಓದಿಸಂತೇಳಿ. ಅದಕ್ಕೆ ನೀನು ಮದುವೆ ಮಾಡಿ ಚಿಂತೆ ಬಿಟ್ಟೆನ, ಇನ್ನು ಮುಂದೆ ನೀನು ಓದ್ಸಕ್ಕೆ ನೋಡ್ತೇನೆ. ನಾ ಹೆಂಗಾರ ಕಷ್ಟಪಟ್ಟು ದುಡಿವಲ್ಯಾಕ ನೀ ಈ ಸೀರೆ ವ್ಯಾಪಾರ ಮಾಡೋದು ನನಗಿಷ್ಟ ಇಲ್ವಾ? ಏನು ಬೇಡ, ಯಾಕಂದ್ರೆ ಅದನ್ನೆಲ್ಲ ತರೋದು ಮಾಡೋದು ಎಲ್ಲ ಇದಾಕೈತ್ವಾ, ಬೇಡ.
ಯವ್ವ, ನೀ ಏನು ಹೇಳಿದ್ರು ಕೇಳಂಗಿಲ್ಲ. ನಾ ಇಲ್ಲಂದ್ರೆ ಕಾಲೇಜಿಂದ ಬರುವಾಗ ಎಲ್ಲಾರ ಕೆಲ್ಸಕ್ಕೆ ಹೋಗಿ ಸಂಜೆ ಆರು ಗಂಟೆಗೆ ಬರಾಕಿ. ಒಟ್ಟು ನಾಗ ನಾ ಪಾರ್ಟ್ ಟೈಮ್ ಜಾಬ್ ಮಾಡಪ್ಪೆ, ನಾ ಖಾಲಿ ಕುಂತು ತಿನ್ನಂಗಿಲ್ಲ ಬೇ. ನಿನ್ನ ದುಡ್ಕಿ ಒಳಗೆ ಮನೆ ಸಂತೆ ಆಗೋದ ರಗಡಾಗೈತಿ. ಆ ಕೋಮಲನ ಅಂತ ಎಷ್ಟಂತ ತಂದು ಕೊಡ್ತಾರೆ? ಹಾಂ, ಅವ್ರಿಗೂ ಇನ್ನ ಹೆಂಡತಿ ಮಕ್ಳ ಅವ್ರದ್ದು ಜೀವನ ಅಂತ ಅವರು ಬಂದು ಬಾಳೆಗೆ ಹತ್ತಿದ್ದು ಮುಗಿದ್ಮೇಲೆ ನಾಳೆ ಹೆಂಡತಿ ಏನಾರ ಬೇಡ, ಈಗೆಲ್ಲ ಚಲೋ ಅದಾರ, ಹ್ಞೂ ಆಯಿತು, ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಇಷ್ಟು ದಿನ ಏನು ಅವರಪ್ಪ ಸಹಾಯ ಮಾಡಿದ್ದಕ್ಕೆ ಇದಕ್ಕೆ ಇಷ್ಟೆಲ್ಲ ಕೊಡ್ತೀಯ ಅಂತ ನಾಳೆ ಅವ್ರ ಮನ್ಯಾಗೂ ಅನ್ಬೋದು. ಅವರು ಕೈ ಬಿಟ್ರಂದ್ರೆ ನಮಗೆ ರೇಷನು ಇಲ್ಲ, ಏನೂ ಇಲ್ಲ. ನಾಳೆ ನಿನ್ನ ಜೀವನಕ್ಕೆ ನೀನು ದುಡ್ದದ್ದು ನನಗೆ ಕೊಟ್ಬಿಟ್ರೆ ಮನೆ ಜೀವನಕ್ಕೆ ಏನು ಮಾಡ್ಕೊಳ್ಳೋದು? ಅದಕ್ಕೆ ಬೇಡ, ನೀನು ದುಡ್ದದ್ದು ಸಂತಿ ರೇಷನ್ನು ಏನೋ ನಮ್ಮ ಮನೆ ಖರ್ಚು ಎಲ್ಲ ನೋಡ್ಕೊಳಕ್ಕೆ ಬರ್ತೈತಿ. ಹಂಗೆ ನಾನು ದುಡ್ದದ್ದು ನನ್ನ ಕಾಲೇಜಿಗೆ ಆಕೈತಿ. ಏನೋ ಒಂದು ಮುಂದೆ ಮಾಡಿ ಸಾಧಿಸೋದ್ವಲ್ ಬೇ. ನಾ ಅದಕ್ಕೆ ಇದನ್ನು ಮಾಡ್ಬೇಕು ಅನ್ಕೊಂಡೇನು ಬಿ. ಹೆಂಗೆ ಚಲೋ ಐತಲ್ ಬೇ?
ಅಲ್ಲವಾ ಮಗಳ, ಇದನ್ನ ಮಾಡಾಕೇನು ತೊಡೆ ಬಂಡವಾಳ ಬೇಕನ? ಕೈಯಾಗ ಒಂದಿಷ್ಟು ರೊಕ್ಕಿಲ್ದ ನಾನು ಇದನ್ನ ಮಾಡಕ್ಕಾಕತ್ತನ? ಬೇಡವಾ.
ಯವ್ವ, ನಾವು ಫಸ್ಟ್ ಅಷ್ಟ ಸ್ಟಾರ್ಟಿಂಗ್ ಒಂದು ಹತ್ತು ಸಾವಿರ ರೂಪಾಯಿ ತರೋಣ ಬೇ. ಒಂದು ಹತ್ತು ಸಾವಿರ ನೀ ಎಲ್ಲಾರ ಇಸದ್ ಕೊಟ್ರೆ ಸಾಕು ಬೇ ನಂಗೆ. ಹತ್ತು ಸಾವಿರ ಇಸದ್ ಕೊಡುವ.
ಏನವ್ವ, ಹತ್ತು ಸಾವಿರ ಅಂದ್ರೆ ಏನಂತ ತಿಳ್ಕೊಂಡು, ಏನು ಹತ್ತು ರೂಪಾಯಿ ಅಂತ ತಿಳ್ಕೊಂಡ್ಯಾ? ಇಲ್ಲವ ನನ್ನ ಮಗಳ, ನನ್ನ ಕಡೆ ರೊಕ್ಕಿಲ್ಲ. ರೊಕ್ಕ ಇಲ್ದಿದ್ದಾಗ ಇಂಥದೆಲ್ಲ ಮಾಡೋದು ಚಲೋ ಅಲ್ವ? ನನ್ನ ಕಡೆ ಎರಡೂವರೆ ನೂರು ರೂಪಾಯಿ ದುಡಿಬೇಕಾರ ರಗಡಾಗಿ ಕತಿ ಕರಮ ಆಗತತಿ. ಇನ್ನು ಹತ್ತು ಸಾವಿರ ಎಲ್ಲಿಂದ ತರಲಿ ನನ್ನ ಮಗಳ? ಇಲ್ಲ, ಇದನ್ನೆಲ್ಲ ಕೈ ಬಿಟ್ಟು ಊಟ ಮಾಡಿ ಚಂದಾಗಿ ಓದಿ ಮಲ್ಕೊ. ಹಾಂ, ನಾ ಊಟಕ್ಕೆ ಹಚ್ತೇನೆ, ನಡಿ.
ಯವ್ವ, ನಾನು ಇದನ್ನ ಮಾಡ್ಬೇಕು ಅನ್ಕೊಂಡು ಮನಸ್ಸಿನಾಗ ಇಟ್ಕೊಂಡ್ಬಿಟ್ಟೆನ್ ಬೇ. ನನ್ನ ತಲೆಯಾಗ ಈಗ ಬೆಳಗಿಂದ ಅದ ಕುಂತೈತಿ. ಬಡ ಬಡ ಕೆಲಸ ಮುಗಿಸಿ ನಾನು ಬೆಳಗಿಂದ ಅದನ್ನ ನೋಡಿದ್ದೇನೆ. ನಾ ಇದನ್ನ ಮಾಡಕ್ಕೆ ಅಂದ್ರೆ ಮಾಡಕ್ಕೆ, ನೀ ಏನು ಹೇಳಿದ್ರು ಕೇಳಂಗಿಲ್ಲ.
ನನ್ನ ಮಗಳೇನೋ ಆಸೆ ಪಟ್ಟು ಕೇಳಿಳು, ಇದೇನು ಮನ್ಯಾಗ ಮಾಡೋ ಕೆಲಸ ಚಲೋ ಐತಿ ಕರೆ, ಆದ್ರೆ ಏನು ಮಾಡೋದು, ಕೈಯಾಗ ರೊಕ್ಕ ಬೇಕಲ್ಲ. ಬಂಡವಾಳ ಇಲ್ಲದೆ ಕೆಲಸ ಮಾಡ್ತೀನಿ ಅಂದ್ರೆ ಹಕ್ಕಿತನ? ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಆದ್ರೂ ಬೇಕಾ? ಹಂಗ ಹೆಂಗಾಗಿತ್ತು? ಅಲ್ಲ, ಹತ್ತು ಹದಿನೈದು ಸಾವಿರ ಎಲ್ಲಿಂದ ತಂದು ಕೊಡುದು? ಏನು ಒಂದ ಎರಡ? ಹ್ಞೂ ಕೋಮಲ ನಾನು ಕೇಳೇನ?
ಹ್ಮ್ ನನ್ನ ಮಗಳೇನೋ ಆಸೆ ಪಟ್ಟು ಮಾಡ್ತಾನೆ ಅನ್ನತತಿ, ನಾನು ಯಾಕೆ ಅಡ್ಬಾಯ್ ಹಾಕ್ಲಿ? ಹ್ಮ್, ಕೋಮಲ ನಾನು ಕೇಳ್ತೇನೆ ಗಪ್ಪ.
ಹಲೋ, ಯಾರು?
ಹಲೋ ಅಕ್ಕ, ನಾನು ಪುಷ್ಪ. ಆ, ಅದ ಆ, ಕೋಮಲನ ಇಲ್ಲನ, ನಾನು ಪುಷ್ಪ.
ಓ, ಪುಷ್ಪಾದೇವಿಯವರು ಏನ್ರಿ ಮನೆಗೇನೋ ಫೋನ್ ಮಾಡಿಬಿಟ್ಟಿದ್ರ? ಒಟ್ಟಿನಲ್ಲಿ ನನ್ನ ಗಂಡ ನಿಮ್ದ ಜಪ ಮಾಡ್ತಿರ್ಬೇಕನ?
ಅಯ್ಯೋ, ಹಂಗೆ ಕೇಳತ್ತೆ ಅಕ್ಕ, ಅದು ನಾನು ಒಂದು ಈಟ್ ಅಣ್ಣನ ಜೊತೆ ಮಾತಾಡ್ಬೇಕಿತ್ತ, ಕೆಲಸ ಇತ್ತು, ಅದಕ್ಕೆ ಅನ್ನಕ್ಕೆ ಫೋನ್ ಹಚ್ಚಿದ್ನಿನ.
ನೋಡು ಪುಷ್ಪ, ನಿಂದು ಯಾಕೋ ಈ ಸಲ ಭಾಳ ಅತಿಯಾಗಿ ನಿಮ್ಮ ನಮ್ಮ ಮನೆಗೆ ಬರಾಕತ್ತಾನ ನನ್ನ ಗಂಡ. ನನಗೆ ಯಾಕೋ ಅನುಮಾನ ಬರಾಕತ್ತೈತಿ. ನಮಗೂ ಮಕ್ಕಳ ಮರಿ ಅದಾವ, ಏನೋ ನಿನ್ನ ಗಂಡ ನಾವು ಕಷ್ಟದಾಗಿದ್ದಾಗ ಸಹಾಯ ಮಾಡಿರ್ಬೋದು, ಹೌದು, ಇಲ್ಲ ಅಂತ ಅನ್ನಂಗಿಲ್ಲ. ಹಂಗಂತ ನಿಮ್ಮ ಮನೆ ಜೀವನ ನೋಡ್ಕೊಂತ ಹೋದ್ರೆ ನಮ್ಮ ಮನೆ ಜೀವನ ಹೆಂಗೆ ನೋಡ್ಕೊಳ್ಳೋದು? ಇಲ್ಲಿ ಇರಾಕ್ ನಮ್ಗೆ ಹೊಟ್ಟೆ ಬಟ್ಟೆಗೆ ಏನೂ ಇಲ್ಲ. ಬಂದದ್ದು ಹೊಲ್ದಾಗಿನ ರೇಷನ್ ಪಾಷನ್ ಎಲ್ಲ ತೊಗೊಂಬಂದು ನಿಮ್ಮ ಮನೆ ತುಂಬ್ತಾ ಇದ್ದಾನೆ. ನಾನು ಇರಲಿ ಇರಲಿ ಅಂತ ಸುಮ್ಮನಿದ್ರೆ ಏನು ಇದ್ದದ್ದೆಲ್ಲ ತೊಗೊಂಬಂದು ನಿಮ್ಮ ಮನೆ ತುಂಬಿಟ್ರೆ ನಮ್ಮ ಮನೆ ಜೀವನ ಹೆಂಗೆ ನಡೆಯೋದು? ಅಲ್ಲ, ಈ ಒಂದು ಈಟ್ರ ನಿಂಗೆ ತಿಳ್ಕೊಳಕ್ಕೆ ಅನ್ನೋದು ಬೇಡನ? ಇನ್ನೊಬ್ಬರ ಮನೆ ಹೆಂಡತಿ ಮಕ್ಳ ಅದಾರೋ ಅವ್ರಿಗೆ ನಿಗ್ರಾಕತ್ತೆ ಅನ್ನೋದು ಅಷ್ಟು ನಮ್ಮ ಮನಿದ ಎಲ್ಲ ತೊಗೊಂಡು ತೊಗೊಂಡು ಬಂದು ನಿಮ್ಮ ಮನ್ಯಾಗ ತುಂಬಿಟ್ರೆ ನಮ್ಮ ಜೀವನ ಹೆಂಗೆ ನಡೆಯೋದು? ಹ್ಞೂ
ಅಲ್ಲ ಅದು
ಅಲ್ಲ, ಮಾತು ಮಾತ್ಕು ಅಕ್ಕ ಅಕ್ಕ ಅಂತೀರಲ್ಲ, ನನಗೆ ಯಾಕೆ ನೀವು ಅಕ್ಕ ಅಂತೀರಾ? ನನಗೆ ಅಕ್ಕ ಅನ್ನೋಕೆ ನಿಮ್ಗೆ ಏನು ಅಧಿಕಾರ ಐತಿ? ನನಗೆ ಯಾಕ್ರಿ ನೀವು ಅಕ್ಕ ಅಂತೀರಾ? ಅಲ್ಲ, ನಾ ಏನು ನಿಮ್ಗೆ ಅಕ್ಕನ ತಂಗಿನ ಒಳ ಹುಟ್ಟಿದಕ್ಕೆ ನಾ ಏನ್ರಿ ನಾನು?
ಅಲ್ಲ, ಏನ್ ಕರಿಬೇಕು ಅಂತ ಗೊತ್ತಾಗದೆ ಅಕ್ಕ ಅಂತಿದ್ದೆ ನಾನು. ಯಾಕೆ ಯಾಕೆ ಇಷ್ಟ್ ಸಿಟ್ಟಾಗಿದ್ದೀರಾ?
ಸಿಟ್ಟಾಗದೆ ಇನ್ನೇನು ಮಾಡ್ರಿ? ಮಾತೆತ್ತಿದ್ರ ನಿಮ್ಮ ಮನೆ ನಿಮ್ಮ ಮನೆ ವಿಷಯ ನಿಮ್ಮ ಗಂಡಂದು ಬರೀ ನಿಮ್ಮದೇ ಹೇಳ್ತಾನೆ ನನ್ನ ಗಂಡ. ನನಗಂತೂ ಸಾಕು ಸಾಕಾಗಿ ಹೋಗೈತಿ. ನನ್ನ ಮಕ್ಕಳ ಬಗ್ಗೆ ಯೋಚನೆ ಇಲ್ಲ, ನನ್ನ ಮಕ್ಕಳ ಜೀವನದ ಬಗ್ಗೆ ಯೋಚನೆ ಇಲ್ಲ, ನನ್ನ ಮಕ್ಕಳ ಸಾಲಿ ಕಲಿಸೋದು ಯೋಚನೆ ಇಲ್ಲ, ಹಾಂ ನಮ್ಮ ಸಂಸಾರದ ಯೋಚನೆ ಇಲ್ಲ, ಬರೀ ನಿಮ್ಮದೇ ಬರೀ ನಿಮ್ಮದೇ ಅಂದ್ರೆ ನಾನು ಏನು ಮಾಡಲಿ ಹೇಳಿ? ಅಲ್ರಿ, ಅಲ್ಲ, ಇವತ್ತಿನ ಹೊಲದು ಈ ವರ್ಷದ ಪೀಕ್ ಬಂದತ್ತಂದ್ರೆ ತೀರ್ತು, ಎಲ್ಲ ತೊಗೊಂಬಂದು ನಿಮ್ಮ ಮನೆ ತುಂಬ್ತಾ ನಿಮ್ಮ ಗಂಡ. ನಾವೇನಿಲ್ಲಿ ವರ್ಷಾನು ವರ್ಷ ಹೊಲ್ದಾಗ ದುಡ್ದು ಕಷ್ಟಪಟ್ಟು ಎಲ್ಲ ಜೀವನ ಮಾಡಿ ಎಲ್ಲ ಮಾಡಿ ಹಾಂ ನಿಮ್ಮ ಮನೆ ತುಂಬಕನ? ನೋಡ್ರಿ, ಈಗ ಹೇಳಾಕತ್ತೆ ನಾನು, ಇದ್ದ ಕಡೆ ಇದ ಲಾಸ್ಟ್. ನಾನು ಏನು ಹೇಳ್ತೀನಂದ್ರೆ, ನನಗೂ ಮಕ್ಕಳು ಮರಿ, ನಮ್ಮದು ಮನೆ ಸಂಸಾರ ಜೀವನ ಎಲ್ಲ ಐತಿ. ನಾನು ಏನು ಹೇಳ್ತೀನಂದ್ರೆ, ನೀವು ನಮ್ಮ ಗಂಡನ ಜೊತೆ ಏನು ಹೇಳ್ಕೊಳ್ದ ಕೇಳ್ಕೊದ ನಮ್ಮ ಗಂಡನಿಂದ ದೂರ ಇದ್ದು ಬಿಡ್ರಿ, ಸಾಕಾಗೈತೆ ನಮ್ಗೆ. ಅಲ್ಲ, ಅದೇನ್ರಿ ಗಂಡ ಸತ್ತ ಮೇಲೆ ಇನ್ನೊಬ್ರು ಗಂಡಸ್ರ ಜೊತೆ ಮಾತಾಡೋದು?
ಅಲ್ಲ, ಏನ್ ತಿಳಿದು ಮಾತಾಡತ್ತೀರ ನೀವು? ವಿದ್ಯಾ ಅವರೇ, ಈ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡಿ.
ಹ್ಞೂ, ಹಿಂಗೆ ಕರೀರಿ. ಅಕ್ಕ ಗಿಕ್ಕ ಅಂದ್ರೆ ಸರಿ ಇರೋದಿಲ್ಲ, ಮತ್ತೆ ಜಲ್ಮನ ಜಲಾಡ್ಬಿಡ್ತೇನೆ ನಾನು. ನೋಡ್ರಿ, ಮಾತೆತ್ತಿದ್ರು ಕೋಮಲನ ಕೋಮಲನ ಅಂತ ಏನು ಅನ್ನ ಅಂತಿರೋ ಬೆನ್ನೆ ಹಸ್ತಿರೋ ಯಾರಿಗೆ ಗೊತ್ತು. ಒಟ್ಟಿನಲ್ಲಿ ನನ್ನ ಸಂಸಾರ ಹಾಳು ಮಾಡಕ್ಕಂತ ಸಿಕ್ಬಿಟ್ಟಿದ್ದಾರೆ ನನ್ನ ಗಂಡಗೆ. ಏನೋ ಭಾಳ ಒಕ್ಕಸ್ತಿದ್ದಾಗ ಸಹಾಯ ಮಾಡಿದ್ರಿ, ಆಯಿತು. ನನ್ನ ಗಂಡ ಇಷ್ಟು ವರ್ಷ ನಿಮಗೂ ಸಹಾಯ ಮಾಡ್ದ, ಅದರ ಋಣ ಅಲ್ಲೇ ಬಗೆಹರಿತು. ಇನ್ನೂ ನೀವು ಸಾಯಿತನ ನಿಮ್ಮನ್ನ ನೋಡ್ಕೊಳಕ ನೀವೇನು ಏನು ನಮ್ಗೆ ಬೆನ್ನಿಗೆ ಬಿದ್ದವ್ರನ್ನ? ಅಲ್ಲ, ನಿಮ್ಮನ್ನ ಯಾಕೆ ನೋಡ್ಕೋಬೇಕಂತೇನ? ನೋಡ್ರಿ, ನನ್ನ ಗಂಡ ಫೋನ್ ಇಟ್ಟು ಜಳಕಕ್ಕೆ ಹೋಗ್ಯಾನ. ನೀವೇನಿದ್ರು ನನ್ನ ಗಂಡಗೆ ಇನ್ನು ಫೋನ್ ಹಚ್ಚೋದಾಗ್ಲಿ ನನ್ನ ಗಂಡನ ಜೊತೆ ಮಾತಾಡೋದಾಗ್ಲಿ ಮಾಡಬೇಡ್ರಿ. ನನಗೂ ವಯಸ್ಸಿಗೆ ಬಂದು ಮಕ್ಳದಾವ್ರಿ, ಇನ್ನು ನನ್ನ ಮಗನ ಮದುವೆ ಮಾಡಬೇಕು, ಹಾಂ ನನ್ನ ಮಗಳ ಮದುವೆ ಮಾಡಬೇಕು. ನನಗೆ ಚಿಂತಿಲ್ಲ, ನಿಮ್ಮ ಮಗಳ ಮದುವೆ ಮಾಡಕ್ಕೆ ಓಡಾಡತ್ತ ನನ್ನ ಗಂಡ ಇಲ್ಲಿ ಗಂಡು ಹುಡ್ಕಕ್ಕೆ. ತನ್ನ ಮಗಳದು ಗಂಡು ಹುಡ್ಕೋದು ಯೋಚನೆ ಇಲ್ಲ, ನಿಮ್ಮ ಮಗಳದು ಮಾತ್ರ ಗಂಡು ಹುಡ್ಕಕ್ಕೆ ಈ ಓಡಾಡಕತ್ತಾನ. ಯಾಕ ನಮ್ಮ ಮನೆ ಸಂಸಾರ ನಮ್ಮದು ನಮ್ಮ ಮನೆ ಅನ್ನೋದು ಅವ್ನಿಗೆ ಅರಿವು ಐತೆ ಇಲ್ಲೋ?
ನೋಡ್ರಿ, ಇದೇ ಕಡೆ ಇದೇ ಲಾಸ್ಟು. ಇನ್ನು ಮುಂದೆ ನಮಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿದ್ ಬೇಕಾದ್ರೆ ಕಾಲು ಬೀಳ್ತೇನೆ. ಎಲ್ಲಿದ್ರೆ ಹೇಳಿ ಬಂದು ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ ನಿಮ್ಗೆ. ಇಡ್ರಿ ಇನ್ನು ಫೋನ್, ಇದೇ ನಂಬರ್ ಬ್ಲಾಕ್ ಮಾಡಿಬಿಡ್ತೇನೆ. ನೀನು ಇನ್ನು ನನ್ನ ಗಂಡ ಬಂದ್ರೆ ನಿಮ್ಮ ಮನೆಗೆ ಅದು ಬಿಟ್ಕೊಳಕ್ಕೆ ಹೋಗ್ಬಿಡ್ರಿ ಏನ್ರಿ. ಬಂದ್ಬಿಡ್ತಾವ ಪಡಿಶಾಂಟ್ಗಳು, ಎಲ್ಲಿಂದ ಇದಿಯಾಗಿದಾವ ನಮಗೆ? ಅಲ್ಲ, ನಮ್ಮ ಜನ್ಮಕ್ಕೆ ಇವಾಗ ಗಂಟು ಬಿದ್ದಿರ್ತಾವನ. ನನ್ನ ಮಗ ವಯಸ್ಸಕ್ಕೆ ಬಂದು ನನ್ನ ನನ್ನ ಮಗನ ಮದುವೆ ಮಾಡಬೇಕು, ನನ್ನ ಮನೆ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋದು ನನಗೆ ಚಿಂತೆ ಹತ್ತೈತಿ. ಇವ್ ನೋಡ್ರಿ ಮಾತಿತ್ತಿರು ನಮ್ಗೆ ಸಹಾಯ ಮಾಡ್ಯಾನ, ನಮ್ಗೆ ಅದು ಮಾಡ್ಯಾನ, ನಮ್ಗೆ ಇದು ಮಾಡ್ಯಾನ ಅಂತ ಅವ್ನು ಚಂದ ಮಾಡಿದ್ರಾಗ ಹೋದ್ರೆ ನನ್ನ ಮುಂದಿನ ಜೀವನ ಹೆಂಗೆ?
ಏನು ಮಾಡಕತ್ತಿ ವಿದ್ಯೆಯಲ್ಲಿ? ಅಲ್ಲ, ಇಲ್ಲಿ ಯಾಕೆ ನಿಂತಿ? ಯಾರು ಫೋನ್ ಹಚ್ಚಿದ್ರು ನನ್ನ ಫೋನ್ ತೊಗೊಂಬಂದಿತ್ತಲ್ಲ.
ಹ್ಞೂ ಅಲ್ಲೇ ಐತೆ ನೋಡ್ರಿ, ಕೊಡ್ತೇನೆ ರೀ. ಯಾರಿಲ್ಲ, ಹಂಗೆ ಯಾರ್ದೋ ರಾಂಗ್ ನಂಬರ್ ಬಂದಿತ್ತಾ, ಅದಕ್ಕೆ ಅವ್ರನ್ನ ಬೈದು ಸಿಟ್ಟು ಬಂದಿತ್ತು. ಅಲ್ಲ ರೀ, ಸುಮ್ಮನೆ ಅದು ಇದು ಇದು ಬೇಕು ಅದು ಬೇಕು ಅಂತ ಈಗಿಂದ ಎಲ್ಲನೂ ಅದು ಇದು ನಡೆಯಕತ್ತಾವ. ಸುಮ್ಮನೆ ಫೋನ್ ಮಾಡಿ ಅಕೌಂಟ್ನಾಗಿನ ದುಡ್ಡೆಲ್ಲ ಹಾಳು ಮಾಡ್ತಾರೆ. ಅದಕ್ಕೆ ರೀ ಯಾರು ಫೋನು ಎತ್ತಬಾರ್ದು, ಏನೂ ಇಲ್ಲ. ಅದಕ್ಕೆ ನಾನು ಬೈದು ಫೋನ್ ಇಟ್ಟೆ, ಅದೇ ಸಿಟ್ಟಲ್ಲಿತ್ತೆ.
ಹೌದೇನಾ? ಹ್ಞೂ ಸರಿ ಆಯಿತು, ನಡಿ, ನಂಗೆ ಉಣ್ಣಕಸ ನಡಿ, ಸ್ವಲ್ಪ ಕೆಲಸ ಐತಿ. ಅಲ್ಲಿ ಮೊನ್ನೆ ಆ ಮೇಷ್ಟ್ರನ್ನ ನಮ್ಮ ಅಲ್ಲಿ ನಮ್ಮ ಗೆಳೆಯನ ಮಗಳಿಗೆ ನೋಡಿ ಬಂದಿತ್ತಲ್ಲ, ಅದನ್ನು ಇನ್ನೊಂಚೂರು ಕೇಳಿ ಬರೋದೈತಿ. ಅವ್ನ ಮೇಷ್ಟ್ರ ಏನಂದ ಏನಿಲ್ಲ ಅಂತ ನೋಡಬೇಕಾಗೈತಿ.
ಅರೀ, ಆ ಮೇಷ್ಟ್ರಿಗೆ ನಮ್ಮ ಮಗಳನ್ನ ಯಾಕೆ ತೋರಿಸಬಾರ್ದು?
ಏನು ಹೇಳಕತ್ತಿ ನೀನು?
ಹ್ಞೂ ರೀ, ನಮ್ಮ ಮಗಳು ನೋಡಕ್ಕೆ ಅಂದ ಚಂದ ಎಲ್ಲ ಅದಾಳ. ಆ ಮೇಷ್ಟ್ರಿಗೂ ಗೌರ್ಮೆಂಟ್ ನೌಕರಿ ಐತಿ, ನಮ್ಮ ಮಗಳನ್ನ ತೋರಿಸ್ಬಾರ್ದಕ್ಕ? ಅವರು ಯಾಕೋ ಅಲ್ಲಿ ನಿಮ್ಮ ಗೆಳೆಯನ ಮಗಳಿಗೆ ಅನುಮಾನಿಸಕತ್ತಾರ ನೋಡ್ರಿ. ನನ್ನ ಮಗಳು ಒಂದು ಮಾತು ತೋರಿಸಿದ್ರೆ ನಮ್ಮ ಮಗಳ ಜೀವನನೂ ಇದಾಕತ್ತಲ್ಲ ಗೌರ್ಮೆಂಟ್ ನೌಕರಿ ಇರೋರಿಗೆ. ನೋಡ್ರಿ, ಒಂದ್ಸಲ ವಿಚಾರ ಮಾಡ್ರಿ.
ವಿದ್ಯಾ, ಸುಮ್ಮನೆ ಇರು, ಇಲ್ಲದೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ಅಲ್ಲ, ಈಗ ನನ್ನ ಗೆಳೆಯನ ಮಗಳನ್ನ ತೋರಿಸ್ಬಿಟ್ಟು ಈಗ ಮತ್ತೆ ಹೊಳ್ಳಿ ಹಾಂ ಏನಂತ ತಿಳ್ಕೊಂಬಿಟ್ಟಿದ್ದಿ? ಈಗ ಮತ್ತೆ ನನ್ನ ಮಗಳನ್ನ ತೋರಿಸುವಂತೆ ಏನು ಆಟ ಹಚ್ಚಿದೇನು? ಬೇಡ, ಅವನಕ್ಕಿಂತ ಹತ್ತು ಪಟ್ಟು ಇರೋ ನೋಡ್ರಾತು. ಆದ್ರೆ ಈಗ ಒಳ್ಳೆ ಹುಡುಗ ನಮ್ಮ ಗೆಳೆಯನ ಮಗ ಸಿಕ್ಕಾನ, ಹಾಗಂತ ನಾನು ಅವನಕ್ಕಿಂತ ಹತ್ತು ಪಟ್ಟು ಅಂತಂದ್ರೆ ನಾನು ನಿನಗೆ ಇದನ್ನು ಮಾಡತ್ತಿಲ್ಲ. ಆದ್ರೂ ನನ್ನ ಮಗಳಿಗೂ ನೋಡ್ತೀನಿ ಚಲೋರ, ಆ ಹುಡುಗಿಗೂ ಚಲೋರ ನೋಡ್ತೀನಿ. ನೀನೇನು ಇದ್ರಾಗ ತಲೆ ಹಾಕಕ್ಕೆ ಹೋಗ್ಬೇಡ. ಕೊಡಿಲಿ, ನಾನು ಪುಷ್ಪಕ್ಕಗೆ ಒಂದಿಟ್ಟು ಫೋನ್ ಮಾಡಬೇಕು.
ಅದು ಪುಷ್ಪಕ್ಕಾಗ ಯಾಕೆ ಫೋನ್ ಮಾಡ್ತೀರಿ ನೀವು? ಅಲ್ಲ, ಅಕ್ಕಿ ಜೊತೆ ನಿಮ್ದೇನು ಮಾತುಕತೆ?
ಏನು ಹೇಳಕತ್ತೀನಿ ನೀನು? ಅಲ್ಲ, ಆಕೆ ಜೊತೆ ಏನು ಮಾತಾಡ್ತೀಯ ಅಂತಂದ್ರೆ ಅವ್ರ ಪಾಪ ಅವ್ರ ಜೀವನ ಮತ್ತು ನಾವೇ ಕಟ್ಕೊಡ್ಬೇಕಲ್ಲ. ನಾವು ಕಷ್ಟದಾಗಿದ್ದಾಗ ಮನೆ ತೊಗೊಳಕ್ಕೆ ರೊಕ್ಕ ಕೊಟ್ಟು ಹೊಲ ಕೊಡಿಸಿ ಎಲ್ಲ ಮಾಡಿ ಎಲ್ಲ ಸಹಾಯ ಮಾಡಿದ ಆಕೆ ಗಂಡ. ಅವ್ನು ನನ್ನ ಕಸ ಕಸ ದೋಸ್ತು. ಏನೋ ಒಂದು ನನಗೆ ಅಲ್ಲಿ ಹೊಂದಲಿಲ್ಲ ಅಂತ ಮಾರ್ಕೊಂಡು ಬಂದು ಇಲ್ಲಿ ಜೀವನ ಮಾಡಿ ನೀನು ಮದುವೆಯಾಗಿ ನಿನ್ನ ಜೊತೆ ಮಕ್ಕಳ ಮರಿ ಮಾಡ್ಕೊಂಡು ಇಲ್ಲಿ ಚಂದಮ್ಗೆ ಇದ್ದೀನಿ. ಅಲ್ಲ, ನೀನೀಗ ಈ ರೀತಿ ಮಾತಾಡ್ಕತಿಲ್ಲ, ಯಾಕೆ ಅವ್ರು ಮಾಡಿದ್ದೆಲ್ಲ ಮರ್ತೋತನ?
ಅಯ್ಯೋ ರೀ, ನಾ ಮರ್ತಿಲ್ಲ ರೀ. ಅಲ್ಲ, ನಾನು ಹೇಳತ್ತಿರೋದು ಏನಂತಂದ್ರೆ, ಅಲ್ಲ ಅವ್ರಿಗೆ ಯಾಕೆ ಪದೇ ಪದೇ ಫೋನ್ ಹಚ್ಚಿ ತೊಂದರೆ ಕೊಡ್ತೀರಿ ನೀವು? ಫೋನ್ ಹಚ್ಚೋದ್ರಿಂದ ಹಾದಿಗೆ ಹೋಗು ಬರೋ ಜನ ಎಲ್ಲ ಏನು ಮಾಡ್ತಾರ, ಅವ್ರ ಮೇಲೆ ಅಪಾರ್ಥ ತಿಳ್ಕೊಳಕತ್ತಾರ ರೀ. ಅದಕ್ಕೆ ಹೇಳಕತ್ತಿರೋದು. ನನಗೆ ಸುದ್ದಿ ಬಂತ್ರಿ, ಅದು ನೀವು ನೋಡಕ್ಕೆ ಹೋಗಿದ್ರಲ್ಲ ಆ ಹುಡುಗನ, ಅವ ಅಲ್ಲಿ ಹೋದಾಗ ಅಂದ್ರಂತ ಜನ, ಆ ಹುಡುಗಿ ಹುಡುಗಿ ಅವ್ವ ಸರಿ ಇಲ್ಲ, ಮತ್ತು ನೀವು ಹೋಗೋದಕ್ಕೆ ನಿಮಗೆ ಅವ್ರಿಗೆ ಸಂಬಂಧ ಐತೆ ಅಂತೇಳಿ ಅಂದ್ರಂತ. ಅದಕ್ಕೆ ನಾ ಹೋಗಿದ್ನಿ ಕೇಳಾಕಂತ ಅಮ್ಮಾರನ್ನ ಏನಾಯ್ತಂತ, ನೀವೇನು ಪಾಪ ಕೆಲಸ ಬಿಟ್ಟು ಹೋಗ್ತೀರಿ ಅಂತೇಳಿ. ಅವಾಗ ಅಮ್ಮ ಅನ್ನಕತ್ತಿರು, ಇಲ್ಲ ಮತ್ತು ನಮ್ಮ ತಮ್ಮನ ಮಗಳ ಅದಾಳ ಸರೋಜ ಅಂತೇಳಿ, ಆಕಿನ ಜೊತೆ ನಾನು ನನ್ನ ಮಗನ ಮದುವೆ ಮಾಡ್ಬೇಕು ಅನ್ನಕತ್ತೀನಿ, ಆ ಹುಡುಗಿ ಸಮ್ಮ ಇದೇ ಸರಿ ಇಲ್ಲಂತ, ಅದ್ರಾಗ ಬೇರೆ ನಿನ್ನ ಗಂಡ ಏಕ ಹೋಗಿ ಬಂದು ಮಾಡ್ತಾನಂತ, ನಿನ್ನ ಗಂಡನ ಹದ್ಬಸ್ನಾಗ ಇಟ್ಕೊಳಕ್ಕೆ ಬರೋದಿಲ್ಲಣ್ಣ ಅಂತೇಳಿ ಅಂದ್ರಿ. ಅಲ್ಲ, ನೀವು ಮಂದಿ ಕಡೆ ಹಿಂಗೆ ಅನಿಸ್ಕೊಂಡು ಪಾಪ ಅವರ ಆ ಪುಷ್ಪ ಅವ್ರ ಹೆಸರು ಕೆಡ್ಸಾಕತ್ತೀರಲ್ರಿ. ಅಲ್ಲ, ಒಂದು ಗಂಡ ದಿಕ್ಕಿಲ್ಲದ ಮನೆಗೆ ನೀವು ಹೋಗೋದು ಬರೋದು ಮಾಡಾಕತ್ರ ಕೆಲವು ಜನ ಅವ್ರ ಮೇಲೆ ಕೆಟ್ಟ ಹೆಸರು ಅಂತಾರ್ರಿ. ನಿಮಗೇನು ಕೆಟ್ಟ ಅಪವಾದ ಬರೋದಿಲ್ಲ, ಅವ್ರ ಮೇಲೆ ಕೆಟ್ಟ ಅಪವಾದ ಬರ್ತೈತೆ ರೀ. ಅದಕ್ಕೆ ನಾ ಏನು ಹೇಳ್ತೇನೆಂದ್ರೆ, ನೀವು ಒಂದು ಸ್ವಲ್ಪ ಅವರಿಂದ ದೂರ ಇದ್ಬಿಡ್ರಿ. ಯಾಕಂದ್ರೆ ನಿಮ್ಮ ಜೊತೆ ಮಾತಾಡೋದು ಮಾಡೋದು ಸಲಗಿಂದ ಮಂದಿ ಅಪಾರ್ಥ ತಿಳ್ಕೊತಾರೆ. ನೀವು ನನ್ನ ಗಂಡ, ನನಗೆ ನೀವು ಹೆಂಗದಿರಿ ಅಂತ ಗೊತ್ತೈತಿ, ಆದ್ರೆ ಮಂದಿಗೆ ಹೆಂಗೆ ಗೊತ್ತೈತಿರ್ತೈತಿ. ಈಗ ನಾನು ಒಬ್ಬ ಹಾದಿಗೆ ಹೋಗು ಅವ ಏನೋ ಫ್ರೆಂಡ ಅಂತ ಇಟ್ಕೋರಿ, ನಾವು ಕಾಲೇಜ್ಗೆ ಹೋಗುವಾಗ ಕಲಿತೇ ಇರಲಿ ಎಲ್ಲ ಮಾಡಿ ಅವ್ನ ಜೊತೆ ನಿಂತು ಮಾತಾಡಕತ್ನಂದ್ರೆ ಈಕೆನ ಇವ್ ಗಂಡಸನ ಜೊತೆ ಮಾತಾಡ್ತಾಳು, ಈಕಿಗೆ ಇವ ಏನು ಸಂಬಂಧ ಅಂತಂತಾರೆ ರೀ. ನಾವು ಒಳಗೆ ಅಣ್ಣ ತಂಗಿ ಸಂಬಂಧನ ಇರಲಿ, ಏನೋ ಒಂದಿರಲಿ, ನಮ್ಮ ಬಗ್ಗೆ ಅಪಾರ್ಥ ತಿಳ್ಕೊಳ್ಳೋರು ಕೆಲವು ಜನ ಅದಾರ ರೀ. ಅಂಥದ್ರಾಗ ನೀವು ಅವ್ರ ಜೊತೆ ಹೋಗೋದ್ರಿಂದ ಪಾಪ ನೋಡ್ರಿ, ಈಗ ಹುಡುಗಿ ನೀವು ಹುಡುಗನ ತೋರಿಸಿ ಬಂದ್ರಿ, ಅವ ಎರಡನೇ ಸಲಕ್ಕೆ ಹೋದಾಗನೂ ಅಲ್ಲಿ ಇದು ಏನದು ಯಾರೋ ಹೇಳಿದ್ರಂತೆ, ಮತ್ತು ಹುಡುಗಿ ಸರಿ ಇಲ್ಲ, ಅಯ್ಯೋ ಹುಡುಗಿ ಬುದ್ಧಿ ಸರಿ ಇಲ್ಲ, ಅವ್ರ ಅವ್ವನ ಸರಿನೂ ಇಲ್ಲ, ಅವ್ರ ಮನೆಗೆ ಒಬ್ಬ ಕಾಯಂ ಬರ್ತಾನಲ್ಲ ಗಂಡಸ ಊರಿಂದ, ಅವಂಗ ಅವ್ರ ಅವ್ಗ ಸಂಬಂಧ ಐತಿ, ಅದಕ್ಕೆ ಅದು ಗೊತ್ತಾಗಿ ಎಲ್ಲಿ ನಮ್ಮಣ್ಣ ಎದೆ ಹೊಡ್ಕೊಂಡು ಸತ್ತ ಅಂತ ಯಾರೋ ಹೇಳಿದ್ರಂತೆ.
ಏನು ನಮ್ಮಣ್ಣನ? ಯಾರು ಹಂಗೆ ಹೇಳಿದ್ದು? ನಮ್ಮಣ್ಣ ಅಂತಂದ್ರೆ ಹಂಗಾರ ನಮ್ಮ ದೋಸ್ತನ ತಂಗಿ ತಂಗಿನೇ ಹಿಂಗೆಲ್ಲ ಹೇಳಿದ್ಲಾ?
ಏ ಇಲ್ಲ, ಅದು ಹಂಗೆ ಅನ್ನಕತ್ತಿದ್ರು ಅವ್ರು ಅಷ್ಟೇ. ಹಂಗೆ ಅಂತಂದ್ರಂತ ಒಂದು ಯಾರೋ ಒಬ್ಬಾಕಿ ಹೆಂಗಸು ಒಬ್ರು ಗಂಡಸರು ಅಂತಪ್ಪ ಮಿಕ್ಸ್ ಮಾಡಿ ಹೇಳಿದ್ರಂತ, ಅದ ಅನ್ನಕತ್ತಿದ್ರು ಅವರು. ಅದಕ್ಕೆ ಅಮ್ಮ ಅಂದ್ಲ, ಅದಕ್ಕೆ ಅವಂಗ ಮಾಸ್ತರ್ಗೆ ಸರೋಜಾನ ಮದುವೆ ಹೋಗೋದು ಇಷ್ಟ ಇಲ್ಲ ಅಂತ, ಅದಕ್ಕೆ ಬೇರೆ ಕಡೆ ಸಂಬಂಧ ನೋಡೋದು ಏನು ನಮ್ಮ ಸರೋಜನ ಒಪ್ಸುನು ಏನಂತ ನಮಗೂ ತಿಳಿವತ್ತಾಗೈತಿ ಅಂತ ಅನ್ನಕತ್ತಿದ್ರು ರೀ. ಅದಕ್ಕೆ ನಮ್ಮ ಹುಡುಗಿನ ತೋರಿಸ್ಬಿಡು ನಾನು ರೀ. ಮತ್ತು ಅವ್ರಿಗೂ ಒಲ್ಲ ಒಲ್ಲ ಸಂಬಂಧನ ಮದುವೆ ಮಾಡ್ಕೋದಕ್ಕಿಂತ ಜೀವನ ಮಾಡಿ ನಾಳೆ ಅನುಮಾನ ಪಡೋದಕ್ಕಿಂತ ನಮ್ಮ ಮಗಳನ್ನ ತೋರಿಸ್ಬಿಡು ನನ್ನ ಅಂತ.
ಹ್ಞೂ ಅಲ್ಲಲ್ಲಿ ನನ್ನ ದೋಸ್ತನ ಮಗಳ ಮೇಲೆ ಅನುಮಾನ ಪಟ್ಟವ ಅಂದ್ರೆ ಅನುಮಾನ ಪಿಶಾಚಿ ಅಂತನ ಆತ. ಆ ಹುಡುಗಿ ಬಗ್ಗೆ ಇಲ್ಲ ಸಲ್ಲದ ಹೋಗಿ ತಪ್ಪು ಕಲ್ಪನೆ ತಿಳ್ಕೊಂಡು ನಾ ದೇವ್ರ ಸರಿಯಾಗಿ ಹೇಳ್ತಾನಲ್ಲಿ, ನಾನು ಸ್ವಂತ ನಮ್ಮ ಅಕ್ಕ ಥರ ನೋಡ್ಕೊಂಡೇನೆ ಅವ್ರನ್ನ, ನಾನು ಅಕ್ಕನ ಮಗಳಂತ ಅಂದ್ಕೊಂಡಿದ್ದೇನೆ ಹೊರತು ನನಗೆ ಅವ್ರಿಗೆ ಯಾವುದೇ ರೀತಿಯಾದ ಸಂಬಂಧ ಅನ್ನೋದೇ ಇಲ್ಲ. ನೀನು ಅಂದ್ಕೊಂಡಿರ್ಬೋದು ಅವ್ರು ಹೇಳಿದ್ದಕ್ಕೆ ಈಗ ಮನಸ್ಸಿನಾಗ ನಿನಗೂ ಕಲಾಲ ಶುರು ಆಗಿರ್ಬೋದು, ಆದ್ರೆ ನಾನು ಯಾವತ್ತಿದ್ರೂ ದೇವ್ರ ಸಾಕ್ಷಿಯಾಗಿ ಹೇಳಕತ್ತೀನಿ, ಒಂದು ಸ್ವಂತ ತಂಗಿ ಅಕ್ಕನ ಗತೆ ನಡ್ಕೊಂಡೇನೆ ನಾನು. ಇದು ಕೆಲವು ಜನ ನೋಡೋ ಅಪಾರ್ಥ, ಅವ್ರ ಕಣ್ಣು ಹೊಲಸು ಕಣ್ಣಾಗಿರೋದ್ರಿಂದ ಅವ್ರು ನಮ್ಮ ಬಗ್ಗೆ ಅಪಾರ್ಥ ತಿಳ್ಕೊಂಡಾರ.
ರೀ ಛೇ ಛೇ, ನಾನು ಯಾವುದೇ ರೀತಿ ಅಪಾರ್ಥ ತಿಳ್ಕೊಂಡಿಲ್ರಿ. ನೀವು ನನ್ನ ಗಂಡ ದೇವ್ರಂತವ್ರಂತ ನನಗೆ ಗೊತ್ತು. ಆದ್ರೂ ಮಂದಿ ಹಿಂಗೆ ಮಾತಾಡತ್ತಾರಲ್ಲ, ಪಾಪ ಒಂದು ಹೆಣ್ಮಗಳಿಗೆ ಈ ರೀತಿ ಆಗೋದು ಸರಿಯಲ್ಲ ರೀ. ನಾನು ಅದನ್ನು ಹೇಳಿದ್ದು.
ಅದೆಲ್ಲ ಇರಲಿ, ನನಗೀಗ ಹಸುವಿಲ್ಲ, ನಾನೊಂದು ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗ್ತೀನಿ. ನೀನು ಫೋನ್ ಕೊಡು ನಂದು.
ಫೋನ ಚಾರ್ಜರ್ ಹಾಕಿಲ್ರಿ, ಸ್ವಿಚ್ ಆಫ್ ಆಗಿತ್ತು. ನಾನು ಚಾರ್ಜ್ ಹಾಕಿಡ್ತೀನಿ, ನೀವು ಬಂದು ತೊಗೊಂಡು ಹೋಗ್ರಿ. ನಾನು ಈಗ ಚಾರ್ಜ್ ಹಾಕ್ತೀನಿ, ಕರೆಂಟ್ ಇರಲಿಲ್ಲ ರೀ ರಾತ್ರೆಲ್ಲ, ಅದಕ್ಕೆ ಚಾರ್ಜ್ ಹಾಕಿಲ್ಲ. ನಾನು ಒಂದಿಟ್ಟು ಚಾರ್ಜ್ ಹಾಕಿಡ್ತೀನಿ ತಗೋರಿ.
ಹ್ಞೂ ಹಾಕಿಡು, ಕೆಲಸ ಐತಿ, ಬರ್ತೇನೆ. ಹಾಂ ವಿದ್ಯಾ, ಇನ್ನೊಂದು, ನೀನು ಅವ್ರಿವ್ರ ಮನೆಗೆ ಹೋಗಿ ಮಾತು ಹಚ್ಕೊಂಡು ಕುಂದ್ರೋದಕ್ಕಿಂತ ಮನ್ಯಾಗಿರೋದು ವಾಸಿ ಅಂತಾನೆ. ಹ್ಞೂ
ಕಟ್ಕೊಂಡು ಹೆಂಡತಿಗಿಂತ ಆ ಬಿತ್ತರೆ ಹೆಚ್ಚಾಗ್ಯಾಳ ನಿನಗೆ. ನಿನಗೆ ಹಿಂಗೆ ನೈಸಾಗಿ ಮಾತಾಡಿ ಐಸಿಡ್ಬೇಕು, ಇಲ್ಲಾಂದ್ರೆ ನನ್ನ ಬಿಟ್ಟು ಹೋಗಿ ಮತ್ತೆ ಅಕ್ಕಿ ಜೊತೆನೇ ಇರೋತೀನಿ. ನನಗೆ ಊರ ಮಂದಿಗೆ ಅನುಮಾನ ಐತಂತ ನನಗೆ ಅನುಮಾನ ಇಲ್ಲನ? ಕಟ್ಕೊಂಡು ಹೆಂಡತಿಗಿಂತ ಆಕೇನೋ ತೆಳ್ಳಗ ಬೆಳ್ಳಗ ಸಿಕ್ಬಿಟ್ಟಾಳಂತ ಅಕ್ಕಿ ಬೇಕಾಗ್ಯಾಳ ನಿನಗೆ. ಹಾಂ, ಇಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಇನ್ನೊಬ್ಬರ ಹೆಂಗಸರ ಬಗ್ಗೆ ನೀ ಯೋಚನೆ ಮಾಡುವಾಗ ನಮ್ಮ ಮನೆಗೆ ಇನ್ನೊಬ್ಬ ಗಂಡಸು ಬಂದು ನನ್ನ ನನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡ್ರಿ ಹೆಂಗೆ ಅನಿಸ್ತೈತಿ? ಹ್ಞೂ, ನೀನು ಮಾಡತ್ತಿ ಅಂದ್ರೆ ನಾನು ಸುಮ್ಮನೆ ಬಿಡ್ತೀನ? ನಿನ್ನ ನೈಸಾಗಿ ಮಾತಾಡಿ ಬಿಡಿಸಿ ಆಮೇಲೆ ಅವಳನ್ನ ನಿನ್ನಿಂದ ದೂರ ಮಾಡೋದೇ ನನ್ನ ಕೆಲಸ. ಹ್ಞೂ, ಈ ವಿದ್ಯಾ ಅಂದರೆ ಏನು ಅನ್ಕೊಂಬಿಟ್ಟಿದ್ಯಾ ಕೋಮಲ್? ನೋಡುವಂತೆ, ನನ್ನನ್ನು ಲವ್ ಮಾಡಿ ಮದುವೆ ಆಗಿ ಹಾಂ ಈಗ ಅವಳು ಬುಟ್ಟಿಗೆ ಹಾಕೊಂಡಿದ್ಯಾ. ನಿನಗೆ ಎಷ್ಟು ಜನ ಬೇಕು ಮಾಡ್ತೀನಿ ನಿನ್ನ. ನಾನೇನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಹೆಂಗಂದ್ರು? ನಾನೇನು ತಪ್ಪು ಮಾಡಿದ್ದೀನಿ? ನಾನೇ ಅಲ್ಲ, ನಾನು ಅವ್ರ ಹತ್ರ ಸಹಾಯ ಕೇಳೋದು ತಪ್ಪ ಇಲ್ಲಪ್ಪ, ಇಲ್ಲ. ಇನ್ನು ಯಾವ ಗಂಡಸರ ಜೊತೆನೂ ಮಾತಾಡಬಾರ್ದು. ಯಾವ ಗಂಡಸರಲ್ಲ, ಯಾರು ಬಂದು ಸಹಾಯ ಮಾಡ್ತೀನಿ ಅಂದ್ರೆ ತಗೋಬಾರ್ದು. ಹ್ಞೂ. ಪುಷ್ಪಿ ಪುಷ್ಪಿ, ಐಕಿನ ಇಷ್ಟು ಕರೆಯಾಕತ್ತೀನಿ, ಊರ ಅನ್ವತ್ತಲ್ಲ ಇದು. ಪುಷ್ಪಿ, ಐ ತರ ತರ ಇಲ್ಲೇ ಕುಂತತ್ತಲ್ಲ, ಐ ಅಳಾಕತ್ತಾಳ ಯಾಕ? ಪುಷ್ಪಿ ಪುಷ್ಪಿ, ಏನಾತ್ಲಿ? ಯಾಕ್ಲಿ ಯಾಕೆ ಅಳಾಕತ್ತಿ? ಮಕ ಸಪ್ ಮಾಡಿಯಲ್ಲ. ಏಕ, ನಾನು ಏನು ತಪ್ಪು ಮಾಡಿದ್ದೀನಿ? ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ದೇವ್ರು ಎಷ್ಟು ಶಿಕ್ಷೆ ಕೊಡತನಕ. ಏನು ತಪ್ಪು ಮಾಡಿದ್ದೀನಿ ಅಕ್ಕ ನಾನು? ಯಾಕ್ಲೆ ಏನಾಯ್ತು? ಯಾಕೆ ಅಳಾಕತ್ತಿ? ನಾನು ಹೊಲಕ್ಕೆ ಕರೇನ ಅಂತ ಬಂದೆ, ನೀನು ಇಲ್ಲಿ ಹತ್ಕೊಂತ ಕುಂತಿಲ್ಲ, ಯಾಕೇನಾಯ್ತು? ಸಂಜೆ ಹೊತ್ತ ಹೆಣ್ಮಕ್ಳು ಅಳಬಾರ್ದ್ಲಿ, ಮನೆಗೆ ಒಳ್ಳೇದಲ್ಲ. ವೀಡಿಯೋ ಮಾಡುವಾಗ ಲೇಟಾಗಿತ್ತು, ಹಾಗಾಗಿ ನನ್ನ ಮಕ್ಕಳು ಅವ್ರ ಅಪ್ಪನ ಜೊತೆ ಗಲಾಟೆ ಮಾಡಕತ್ತಾರ. ಎಷ್ಟು ಅವಾಯ್ಡ್ ಮಾಡೋಕೆ ಹೋದ್ರೂ ಅವಾಯ್ಡ್ ಆಗ್ತಾಯಿಲ್ಲ. ವೀಡಿಯೋದಾಗ ಹಂಗೆ ಬರಾಕತ್ತೈತಿ. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿರಿ. ಕತೆ ಭಾಳ ಚಂದ ಐತಿ ಇದು. ಅಷ್ಟು ಒಂದು ಏನಂದ್ರೆ ಮನೇಲಿ ಗಂಡಸಿಲ್ದೇ ಯಾರೋ ಒಬ್ರು ಎಷ್ಟು ಸಹಾಯ ಮಾಡಿ ತೊಗೊಂಡಿರ್ತಾರೆ ಫಸ್ಟು. ಆ ಸಹಾಯನ ಅವರು ಈ ರೀತಿ ಮಾಡುವಾಗ ಅವರು ಇನ್ನೊಬ್ರ ಮನೇಲೇ ಅವ್ರಿಗೆ ಸಹಾಯ ಮಾಡಕ್ಕೆ ಬಿಡ್ತಿರೋದಿಲ್ಲ. ಆ ರೀತಿ ಇದು ಸಿಚುವೇಶನ್ ಐತಿ. ನಾನು ಇದನ್ನು ಕ್ರಿಯೇಟ್ ಮಾಡಿರೋದು. ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದ್ದಲ್ಲ. ತುಂಬ ಚೆನ್ನಾಗೈತೆ. ಅಂದ್ರೆ ಒಂದು ಗಂಡು ದಿಕ್ಕಿನ ಮನೇಲಿ ಒಂದು ಹೆಣ್ಣು ಹೆಂಗೆ ಜೀವನ ಮಾಡ್ತಾಳೆ, ಹಂಗೆ ಮಗಳೂ ಯಾವ ರೀತಿ ಆ ಕಷ್ಟನ ಅನುಭವಿಸ್ತಾಳೆ ಅನ್ನೋದೇ ಈ ಕಥೆಯಲ್ಲಿ ಇರೋದು. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿರಿ. ನಿನ್ನೆ ವಿಡಿಯೋ ಮಾಡೋಕ್ಕೆ ಹಾಕೋಕ್ಕಾಗಲಿಲ್ಲ, ಮೊನ್ನೆನೂ ಹಾಕೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಅದಕ್ಕೇ ಇವತ್ತು ಬೆಳಗ್ಗೆನೇ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ನಿನ್ನೆ ಅಂದ್ರೆ ಸಂಡೇನೇ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಇತ್ತು. ಸೊ ನಾನು ಮಂಡೇ, ಈಗ ಸ್ಕೂಲಲ್ಲೆಲ್ಲ ಮಂಡೇನೇ ಆಚರಿಸ್ತಾರಲ್ಲ, ಅದಕ್ಕೆ ಎಲ್ಲರಿಗೂ happy friendship day. Thank you.